ಹಾಯ್ ಫ್ರೆಂಡ್ಸ್, ಹೇಗಿದ್ದೀರಾ? ಇವತ್ತಿನ ವಿಡಿಯೋಗೆ ನಿಮ್ಗೆಲ್ಲರಿಗೂ ಸ್ವಾಗತ ಹೇಳುತ್ತಾ, ಇವತ್ತು ನಾನು ನಿಮ್ಗೆ ಗೊತ್ತಾಗ್ತದಲ್ಲ ಎಲ್ಲಿದ್ದೇನಂತ, ಕಡಲ ತೀರದಲ್ಲಿದ್ದೇನೆ. ಅದು ನಮ್ಮ ಫೇವರೇಟ್ ಜಾಗ ಉಚ್ಚಿಲ, ಉಚ್ಚಿಲ ಸಮೀಪವೇ ಇದ್ದೇನೆ. ಇವತ್ತು ಮತ್ತೊಮ್ಮೆ ನೋಡೋಣ, ಯಾರಾದ್ರೂ fishing ಮಾಡ್ತಾ ಇದ್ದಾರಾ ನೋಡೋಣ ಅಂತ ಬಂದಿದ್ದೇನೆ. ಬರುವಾಗ ಅಲ್ಲಿ ಆ ಕಡೆ fishing ಮಾಡ್ತಾ ಇದ್ರು, ಒಬ್ರಿಗೆ ಮೀನ್ ಕೂಡ ಸಿಕ್ಕಿತ್ತು. ನೆಕ್ಸ್ಟ್ ನಾವು ಶುರು ಮಾಡೋಣ ಅಂತ, ಯಾರಿಗಾದ್ರೂ ಮೀನ್ ಸಿಕ್ಕುದು ಕಂಡ್ರೆ ಮತ್ತೆ ಶುರು ಮಾಡೋಣ ಅಂತ. ಅದುವರೆಗೆ ಸುಮ್ಮನಿದ್ದು. ಈಗ ಅದ್ರ ಬಗ್ಗೆ ಅಷ್ಟೇನು ಇಂಟ್ರೆಸ್ಟ್ ಕೂಡ ಇಲ್ಲ fishing ಬಗ್ಗೆ. ಆದ್ರೂ ಕೂಡ ಒಮ್ಮೆ ನೋಡಿದ ಮೇಲೆ ಮತ್ತೊಮ್ಮೆ ಸ್ಟಾರ್ಟ್ ಮಾಡೋಣಲ್ಲ, ಹಾಗೆ ಬಂದು ನೋಡಿದ್ದು. ನೋಡುವಾಗ ಮೀನ್ ಸಿಗ್ತಾ ಉಂಟು ಕೆಲವರಿಗೆ. ಅದೆಲ್ಲ ತೋರಿಸ್ಲಿಕ್ಕೆ ಆಗುದಿಲ್ಲ, ಅಂದ್ರೆ ಅವರಿಗೆ ಕೂಡ ಮನಸ್ಸಿರುವುದಿಲ್ಲಲ್ಲ ಒಮ್ಮೊಮ್ಮೆ, ಆ ಕಾರಣದಿಂದ ತೋರಿಸ್ಲಿಕ್ಕೆ ಕೂಡ ಕಷ್ಟ ಆಗ್ತದೆ. ಅದಕ್ಕೆ ನಿಮ್ಗೆ ಇಲ್ಲಿಯ ಸೀನರಿ ಮತ್ತೆ ಬೇರೆ ನೆಕ್ಸ್ಟ್ ಮೀನ್ ಸಿಕ್ಕಿದ್ರೆ ತೋರಿಸ್ತೇನೆ ನಿಮ್ಗೆ. ಬನ್ನಿ ಫ್ರೆಂಡ್ಸ್, ವಿಡಿಯೋಸ್ ಎಲ್ಲ ನೋಡೋಣ. ಮತ್ತೊಮ್ಮೆ ನಿಮ್ಗೆ ಕಡಲ ಬದಿಗೆ ಕರೆದುಕೊಂಡು ಬಂದಿದ್ದೇನೆ, ನೋಡೋಣ. ಎಲ್ಲರೂ ಕೂಡ ಕಡಲ್ ನೋಡಿರ್ತಾರೆ, ಆದ್ರೂ ಕೂಡ ಒಂದು ವಿಶೇಷ ಡಿಫರೆಂಟ್ ಆಗಿ ಯೂಟ್ಯೂಬ್ ಅಲ್ಲಿ ನೋಡುವಾಗ ಒಂದ್ಸಲ ಡಿಫರೆಂಟ್ ಆಗಿ ಕಾಣ್ತದೆ. ಅದಕ್ಕೋಸ್ಕರ ಆದ್ರೂ ನೋಡಿ, ಫುಲ್ ವಿಡಿಯೋ ನೋಡಿ ಕಂಪ್ಲೀಟ್. ಯಾರು ಕೂಡ ಅರ್ಧ ಬರ್ಧ ನೋಡಿ ಕಟ್ ಮಾಡಬೇಡಿ, ಪ್ಲೀಸ್ ಫುಲ್ ವಿಡಿಯೋ ನೋಡಿ, ಅದಕ್ಕೆ ಸಹಕರಿಸಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಸಬ್ಸ್ಕ್ರೈಬ್ ಮಾಡಿ. ನೀರು ಎಲ್ಲಿ ನಾನು ಇಲ್ಲಿದ್ದೇನೆ, ಇಲ್ಲಿ ತನಕ ನೀರು ಬರ್ತಾ ಉಂಟು. ಈಗ ಮಳೆಗಾಲ ಅಲ್ಲ, ಆ ಕಾರಣದಿಂದ ಸ್ವಲ್ಪ ಕಡಲ್ ಸ್ವಲ್ಪ ಅಬ್ಬರ ಉಂಟು. ಅದಕ್ಕೆ ಫ್ರೆಂಡ್ಸ್ ಓಕೆ, ನಾವಿಲ್ಲಿ ಸೀನರಿ ಎಲ್ಲ ನೋಡೋಣ. ಆ ಬಳಿಕ ಮೀನ್ ಸಿಕ್ಕಿದ್ರೆ ನಿಮ್ಗೆ ತೋರಿಸ್ತೇನೆ. ಓಕೆ ನೋಡಿ ಫ್ರೆಂಡ್ಸ್, ಕಡಲ ಬದಿಯೆಲ್ಲ ಖಾಲಿ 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 ಖಾಲಿಯಾಗಿ ಉಂಟು. ಇಲ್ಲಿ ಕಡಲ ಅಬ್ಬರಕ್ಕೆಲ್ಲ ಯಾರು ಕೂಡ ಈಗ ಕಡಲಿನ ಹತ್ತಿರ ಬರುವುದಿಲ್ಲ. ನೀರಿನ ನೀರಿನ ಅಲೆ ಕೂಡ ಬಹಳ ಜೋರುಂಟು ಕಡಲದ್ದು, ಹೋಗ್ಲಿಕ್ಕೆ ಹೆದರಿಕೆ ಆಗ್ತದೆ. ಕಲ್ಲಿನ ಮೇಲೆ ಕಾಲಿಡುದು ಕೂಡ ಡೇಂಜರ್, ಜಾರ್ತದೆ ಒಮ್ಮೆ. ಜಾರಿದ್ರೆ ಮತ್ತೆ ಸುಮ್ಮನೆ ಪೆಟ್ಟು ಮಾಡ್ಕೊಳ್ಳೋದು ಏಕೆ? ನೋಡಿ ಯಾವ ರೀತಿ ಉಂಟಂತ. ಇದೆಲ್ಲ ಮೊದಲೊಮ್ಮೆ ತೋರಿಸಿದೆ ನಿಮ್ಗೆ ವಿಡಿಯೋದಲ್ಲಿ, ಈಗ ಮತ್ತೊಮ್ಮೆ ತೋರಿಸ್ತಾ ಇದ್ದೇನೆ ನೋಡಿ. ಅಲ್ಲಿ ಹೂವು ಅಲ್ಲಿ ದೂರದಲ್ಲಿ fishing ಮಾಡ್ತಾರೆ, ಅವ್ರಿಗೆ ಮೀನ್ ಸಿಕ್ಕಿತು ಒಂದು ಒಂದು ಅರ್ಥ ಅಲ್ಲ ಸಿಕ್ಕಿತ್ತು, ದೊಡ್ಡದಿತ್ತು ಸ್ವಲ್ಪ. ಅದರ ಹತ್ತಿರ ಹೋಗ್ಲಿಲ್ಲ ನಾನಾಗ, ವಿಡಿಯೋ ಶೂಟಿಂಗ್ ಮಾಡ್ತಾ ಇರ್ಲಿಲ್ಲ. ಅದಕ್ಕೆ ನಾನು ಅದನ್ನು ಮತ್ತೆ ವಾಪಸ್ ಅವರ ಚೀಲದಲ್ಲಿ ಹಾಕಿ ಆದ್ಮೇಲೆ ಮೀನ್ ತೋರಿಸುವುದು ಸರಿ ಆಗುದಿಲ್ಲ ಅಲ್ಲ. ನೋಡಿ, ಓ ಆ ಕಲ್ಲುಂಟಲ್ಲ, ಓ ಅಲ್ಲಿ ಕಲ್ಲು ಕಾಣ್ತದಲ್ಲ ಎದುರುಗಡೆ, ಅಲ್ಲಿ ಹೋಗಿ ನಾವು ಗಾಲ ಹಾಕ್ತಾ ಇದ್ದೇವೆ. ಈಗ ಅಲ್ಲಿಗೆ ಹೋಗ್ಲಿಕ್ಕೆ ಸಾಧ್ಯನೇ ಇಲ್ಲ. ಅಲ್ಲಿಗೆ ಹೋದ್ರೆ ಸೀದಾ ಡೈರೆಕ್ಟ್ ಮೇಲಕ್ಕೆ ಹೋಗ್ಬೋದು, ಅಷ್ಟು ಆಳ ಉಂಟು ಅಲ್ಲಿ. ಮತ್ತೆ ನೀರಿನ ಅಲೆ ಕೂಡ ಜೋರುಂಟು, ಯಾರು ಹೋಗ್ಲಿಕ್ಕೂ ಬಿಡುವುದಿಲ್ಲ, ಹೋಗ್ಲಿಕ್ಕೂ ಸಾಧ್ಯವೂ ಇಲ್ಲ ಈಗ. ಸುಮ್ಮನೆ ರಿಸ್ಕ್ ಅದೆಲ್ಲ. ಇನ್ನು ಸ್ವಲ್ಪ ದಿನ ಆದ್ಮೇಲೆ ಹೋಗ್ಲಿಕ್ಕೆ ಆಗ್ತದೆ. ಮಳೆಗಾಲ ಕೆಲವು ಸೆಪ್ಟೆಂಬರ್ ಬರ್ತದಲ್ಲ, ಆವಾಗ ಅದಕ್ಕೆ ಹತ್ತಲಿಕ್ಕೆ ಆಗ್ತದೆ, ಈಗ ಆಗುದಿಲ್ಲ. ನೋಡಿ, ಹೂ ಅಲ್ಲಿಗೆ ಹೋಗ್ತೇನೆ, ನೋಡೋಣ. ಅಲ್ಲಿ ಹೋದ್ಮೇಲೆ ನಾನು ಮಾತಾಡುದಿಲ್ಲ ಆಯ್ತಾ ವಿಡಿಯೋದಲ್ಲಿ.
ಮತ್ತೆ ಈ ಟೈಮಿಗೆ ಮೀನು ಬರ್ತದೆ ಅಂದ್ರೆ ಬಲ ಎಲ್ಲ ಇರುವುದಿಲ್ಲ. ಮತ್ತೆ ಮೀನು ಕಡಲ ಬದಿಗೆ ಬರುವಂತ ಸಮಯ ಇನ್ನು ಸ್ವಲ್ಪ ಸಮಯ ಹೋಗ್ಬೇಕು, ಜುಲೈ ಆಗಿ ಆಗಸ್ಟ್ ಬರ್ಬೇಕು, ಆಗ ಮೀನು ತುಂಬಾ ಸಿಗ್ತದೆ, ಕಾಣೆ ಮತ್ತೆ ದೊಡ್ಡ ದೊಡ್ಡ ಮೀನೆಲ್ಲ ಸಿಗ್ತದೆ. ಈಗ ಅಷ್ಟು ಮೀನು ಇದೆ ಇಲ್ವಾ ಅಂತ ಗೊತ್ತಿಲ್ಲ, ಆದ್ರೂ ಕೂಡ ಮೀನು ಸಿಗ್ತಾ ಉಂಟಲ್ಲ. ಮಾತ್ರ ಇಲ್ಲಿ ಸೀಸ ಈ ಕಡಲಲ್ಲಿ ಗಾಲ ಕೂಡ ನಿಲ್ಲುವುದಿಲ್ಲ, ಆಚೆ ಈಚೆ ಹೋಗ್ತದೆ. ಗಾಳಿ ಕೂಡ ತುಂಬಾ ಜೋರುಂಟು. ಆ ಕಾರಣದಿಂದ ಸ್ವಲ್ಪ ಮೀನು ಹಿಡಿಲಿಕ್ಕೂ ಕೂಡ ಕಷ್ಟ. ನಾನು ಖಾಲಿ ಕೈಯಲ್ಲಿ ಬಂದದ್ದು, ಏನು fishing ಮಾಡದೆ ಏನೋ ಗಾಲ ಅಥವಾ ಏನು ತರ್ಲಿಲ್ಲ ನಾನು. ಆ ಕಾರಣದಿಂದ ಈಗ ಅಷ್ಟೇನು ಮೀನು ಹಿಡಿಯುವಂತ ವ್ಯವಸ್ಥೆ ಕೂಡ ಇಲ್ಲ. ನೋಡುವ, ಮತ್ತೆ ಮತ್ತೊಮ್ಮೆ ನಿಮ್ಗೆ ವಿಡಿಯೋ ಮೂಲಕ ತೋರಿಸ್ತೇನೆ ಅವಾಗ ಯಾವ ರೀತಿ fishing ಮಾಡುದು. ಪದೇ ಪದೇ ತೋರಿಸ್ತಾ ಇರ್ಬೇಕು, ನೋಡ್ತಾ ಇರ್ಬೇಕಲ್ವಾ. ನೋಡಿ ಅಲ್ಲಿ ಒಂದು ಜನ ರಾಡ್ ಅಲ್ಲಿ ಗಾಲ ಹಾಕ್ತಾರೆ, ಮತ್ತೊಂದು ಜನ ಕೈ ಹ್ಯಾಂಡ್ ಲೈನ್ fishing ಮಾಡ್ತಾ ಇದ್ದಾರೆ. ಮತ್ತೆ ನಿಮ್ಗೂ ಕೂಡ ಡೀಟೇಲ್ಸ್ ಆಗಿ ತೋರಿಸ್ತೇನೆ ಮುಂದಿನ ದಿನಗಳಲ್ಲಿ ಎಲ್ಲ ಕಂಪ್ಲೀಟ್. ನಾವೇ fishing ಮಾಡುವ ವಿಡಿಯೋ ತೋರಿಸ್ತೇವೆ. ಈಗ ಬೇರೆ ಬೇರೆಯವರು fishing ಮಾಡುವ ವಿಡಿಯೋ ತೋರಿಸ್ತಾ ಇದ್ದೇವಲ್ಲ, ಹಾಗೆ ಅಲ್ಲ, ನಾವೇ fishing ಮಾಡುದು. ಈಗ ಒಂದು ಗಾಲ ಹಾಕ್ಲಿಕ್ಕೆ ಬರದೆ ಸಾಧಾರಣ ಒಂದು ಒಂದು ಒಂದೂವರೆ ವರ್ಷ ಆಯ್ತು ಅಂತ ಅನ್ಸುತ್ತೆ. ಗಾಳಿ ನೋಡಿ, ತೆಂಗಿನ ಮರ ಎಲ್ಲ ಆ ಸೈಡ್ ಉಂಟು. ಯಾರು ಇಲ್ಲ ಫ್ರೆಂಡ್ಸ್, ಕಡಲೆಲ್ಲ ಖಾಲಿ ಖಾಲಿ ಆಗಿದೆ ಈಗ. ಕಡಲಲ್ಲ, ಕಡಲ ಬದಿ ಕಡಲು ಫುಲ್ ನೀರುಂಟು, ಆದ್ರೂ ಕೂಡ ಕಡಲಲ್ಲದೆ ಎಲ್ಲ ಖಾಲಿ ಖಾಲಿ, ಬೇಜಾರಾಗ್ತದೆ. ಕಡಲ ಬದಿಗೆ ಬಂದ್ರೆ ಸ್ವಲ್ಪ ಆ ರಿಲ್ಯಾಕ್ಸ್ ಆಗ್ತದೆ ಅಂತ ಬರ್ತಾರೆ, ಆದ್ರೂ ಕೂಡ ಇಲ್ಲಿ ಯಾರು ಜನ ಕೂಡ ಇಲ್ಲ, ಏನ್ ಮಾಡಿದ್ದೆ ಗಾಳಿ ಕೂಡ ಸ್ವಲ್ಪ ಸೆಕೆ ಎಲ್ಲ ಕಡಿಮೆ ಆಗ್ತದೆ.
ಆ ಕಾರಣದಿಂದ ಸ್ವಲ್ಪ ಬರ್ಬೋದಷ್ಟೇ. ನಾನು ತುಂಬಾ ಜನ fishing ಮಾಡ್ತಾ ಇದ್ದಾರೆ ಅಂತ ಎಣಿಸಿದ್ದೆ. ಈಗ ನೋಡುವಾಗ ಯಾರಿಲ್ಲ, ಇಬ್ಬರೇ ಇರುವುದು fishing ಮಾಡ್ತಾ. ಮತ್ತೆ ಆ ಕಡೆ ಇರ್ಬೋದು, ಆ ಕಡೆ ಹೋಗ್ಲಿಕ್ಕೆ ಕೂಡ ತುಂಬಾ ದೂರ ಆಗ್ತದೆ, ನಡಲಿಕ್ಕೆ ಕೂಡ ಉದಾಸೀನ ಆಗ್ತದೆ. ಅದೇ ಸ್ಟಿಕ್ಕಲ್ಲಿ ಎಳೆತಾ ಇದ್ದಾರೆ, ಏನಂತ ಗೊತ್ತಿಲ್ಲ. ಮೋಸ್ಟ್ಲಿ ಇದಾಗಿರ್ಬೋದು, ಎಂತ ಕಸ ಕಸ ಎಲ್ಲ ಇರ್ತದಲ್ಲ ಅದಾಗಿರ್ಬೋದು, ಕಸಗಡ್ಡೆಯಿಂದ ಬರ್ತಾ ಇದ್ದಾರೆ. ಆದ್ರೂ ಕೂಡ ಎಲ್ಲ ನೋಡೋಣ, ಒಂಥರ ಕಡಲ ಬದಿಯಲ್ಲಿ ಸುತ್ತಲೂ ಕೂಡ ಒಂಥರ ಖುಷಿಯೇ ಅಲ್ವಾ, ಅದು ಕೂಡ ಖುಷಿ ಆಗ್ತದೆ. ಅದಕ್ಕೋಸ್ಕರ ಸ್ವಲ್ಪ ವಾಕಿಂಗ್ ಆದ ಆಗ್ತದೆ, ಬಂದಾಯ್ತಲ್ಲ ಅದಕ್ಕೆ. ಒಬ್ಬರಿಗೆ ಒಂದು ಮಾತ್ರ ಸಿಕ್ಕಿತ್ತು, ಬೇರೆ ಮೀನು ಸಿಗ್ತಾ ಇಲ್ಲ, ಮತ್ತೇನು ಸಿಗ್ತಾ ಇಲ್ಲ. ಈ ಕಡೆ ಬರದೆ ತುಂಬಾ ದಿನ ಆಯ್ತು. ಈಗ ನೋಡುವಾಗ ಇಲ್ಲಿ ಫುಲ್ ಚೇಂಜ್ ಆಗಿದೆ. ಇಲ್ಲಿ ಬೇರೆ ತರ ಇತ್ತು, ಈಗೆಲ್ಲ ಕಂಪ್ಲೀಟ್ ಲೆವೆಲ್ ಆಗಿ ಇಲ್ಲಿದ್ದ ಈ ಬಲ್ಲ ಎಲ್ಲ ತೆಗೆದಿದ್ದಾರೆ, ಕ್ಲಿಯರ್ ಮಾಡಿದ್ದಾರೆ ನೋಡಿ. ಈ ಬಾರಿಯ ಕಡಲು ಕೊರೆತಕ್ಕೆ ಒಂದು ಎರಡು ಮೂರು ತೆಂಗಿನ ಮರಗಳು ಕನ್ಫರ್ಮ್ ಹೋಗ್ತದೆ, ಅಂದ್ರೆ ಕಡಲಿಗೆ ಆಹುತಿ ಆಗ್ತದೆ, ಅದು ಕನ್ಫರ್ಮ್. ಕಳೆದ ವರ್ಷ ಕೂಡ ಒಂದೆರಡು ತೆಂಗಿನ ಮರ ಹೋಗಿತ್ತು, ಈ ವರ್ಷ ಕನ್ಫರ್ಮ್ ಆಗಿ ಒಂದೆರಡು ಮೂರು ತೆಂಗಿನ ಮರ ಹೋಗಿ ಹೋಗ್ತದೆ, ಯಾವುದು ಬಾಕಿ ಆಗುದಿಲ್ಲ ನೋಡಿ. ಆ ಕಡೆ ಈ ಕಡೆ ಎಲ್ಲ ಹೋಗಿದೆ, ಇನ್ನು ಸ್ವಲ್ಪ ಬೀಳ್ಲಿಕ್ಕೆ ಮಾತ್ರ ಇರುದು, ಬಿಟ್ಟ ಕೂಡಲೇ ಆಯ್ತು. ಇಲ್ಲಿ ತನಕ ಬಂದಿದೆ. ಈ ವರ್ಷ ಸ್ವಲ್ಪ ಕಡಲು ಕೊರೆತ ಇಲ್ಲಿ ಕೂಡ ಜಾಸ್ತಿ ಉಂಟು ನೋಡಿ. ಕೆಳಗೆ ಇಳಿದು ನೋಡುವ, ಎಲ್ಲ ನೀರು ಸ್ವಲ್ಪ ಈ ನಾವೇ ಎಸೆದ ಕಸಗಳು ಇಲ್ಲಿ ನಮ್ಮಡೆಗೆ ಬರ್ತದೆ ನೋಡಿ. ಮೀನಿನ ಮರಿಗಳು ಬಹಳಷ್ಟಿದೆ. ಒಮ್ಮೆಲೆ ನೀರು ಬಂತು ಮಾರ್ರೆ, ಎಲ್ಲ ಕಸ ಕಡ್ಡಿ ಎಲ್ಲ ಬಂದಾಯ್ತು. ಹ್ಮ್ ಚಂಡಿ ನೋಡಿ, ಇಲ್ಲಿ ತನಕ ಕಡಲು ಕೊರೆತ ಆಗಿದೆ. ಇಲ್ಲಿ ಮಣ್ಣೆಲ್ಲ ಹಾಕಿದ್ದಾರೆ, ಎಲ್ಲ ಕೊಚ್ಕೊಂಡು ಹೋಗಿದೆ ಬಹಳಷ್ಟು. ಇಲ್ಲಿ ಮತ್ತೆ ವಾಪಸ್ ಹೇಗೆ ತುಂಬಿಕೊಂಡ್ರೆ ಆಗ್ಬೋದು, ಇಲ್ಲದಿದ್ರೆ ಕಷ್ಟ. ಆ ತೆಂಗಿನ ಮರ ಎಲ್ಲ ಹೋಗ್ತದೆ, ಅದರಲ್ಲಿ ಡೌಟೇ ಇಲ್ಲ.
ಈ ಕಡೆ ಎಲ್ಲ ಹೋಗ್ಲಿಕ್ಕೆ ಆಗ್ತದೆ, ಈಗ ಹೋಗ್ಲಿಕ್ಕೆ ಕೂಡ ಆಗುದಿಲ್ಲ. ಆ ಸೈಡಲ್ಲಿ ಯಾರಾದ್ರೂ fishing ಮಾಡ್ತಾರಂತ ನೋಡ್ಬೇಕಿತ್ತು, ಆಗುದಿಲ್ಲ, ಏನ್ ಮಾಡುದು. ನೀರು ಸ್ವಲ್ಪ ಜಾಸ್ತಿ ಉಂಟು ಅಲ್ಲಿ ಎಲ್ಲ. ವರ್ಷ ವರ್ಷವೂ ಕಡಲ್ ಕೊರೆತ ಅಂತ ಸಮಸ್ಯೆ ಇರ್ತದೆ ಕಡಲ ಬದಿಯ ಜನರಿಗೆಲ್ಲ. ಈ ವರ್ಷ ಸ್ವಲ್ಪ ಜಾಸ್ತಿ ಇದೆ ಅಂತ ಅನಿಸ್ತದೆ ನೋಡುವಾಗ. ನೋಡಿ, ಒಂಥರ ಇಲ್ಲಿ ಬಂದ ಕೂಡಲೇ ಖುಷಿ ಆಗ್ತದೆ. ಒಬ್ಬರಿದ್ರೆ ತೊಂದ್ರೆ ಇಲ್ಲ, ಹಾಗೆ ಹೇಳಿದ್ದೇನೆ, ಒಬ್ಬರಿದ್ರೆ ಬೋರ್ ಆಗ್ತದೆ. ಬೋರ್ ಏನಾಗುದಿಲ್ಲ ಅಲ್ಲ, ಅಷ್ಟೇನು ಬೋರ್ ಆಗುದಿಲ್ಲ. ಓಕೆ, ಸ್ವಲ್ಪ ನೋಡ್ಲಿಕ್ಕಂತ ಬಂದದ್ದು, ಅದನ್ನೇ ಲಾಗ್ ಮಾಡೋಣ ಅಂತ. ನೋಡಿದ್ರಲ್ಲ ಇವತ್ತಿನ ಒಂದು ಪುಟ್ಟ ಲಾಗ್ ನಿಮಗೋಸ್ಕರ. ನೋಡಿ, ವೀಕ್ಷಿಸಿ, ಫುಲ್ ವೀಕ್ಷಿಸಿ, ಲೈಕ್ ಮಾಡಿ, ಶೇರ್ ಮಾಡಿ, ಅದೇ ರೀತಿ ಸಬ್ಸ್ಕ್ರೈಬ್ ಆಗದವರು ಸಬ್ಸ್ಕ್ರೈಬ್ ಮಾಡಿ ಸಹಕರಿಸಿ ಅಂತ ಹೇಳುತ್ತಾ ಇವತ್ತಿನ ವಿಡಿಯೋ ಇಲ್ಲಿಗೆ ಕೊನೆಗೊಳಿಸುತ್ತಿದ್ದೇನೆ. Thank you, bye bye.